ನಮಸ್ಕಾರ. ಇದು ತಾಯಿ ಹೈಬ್ರಿಡ್ ಅನ್ನೋ ತಳಿ. ಕೋನಸಾಗರ ಅನ್ನೋ ಗ್ರಾಮದಲ್ಲಿ ಶಿವಪುತ್ರ ಅನ್ನೋರ ಹೊಲದಲ್ಲಿ ನಾಟಿ ಮಾಡ್ತಾ ಇದ್ದಾರೆ. ಇದು ವರ್ಷದಲ್ಲಿ 365 ದಿವಸ ಕಾಯಿ ಬಿಡುವಂಥ ತಳಿಯಾಗಿದ್ದು, ಮೊಳಕಾಲ್ಮೂರು ತಾಲೂಕು ಚಿತ್ರದುರ್ಗ ಜಿಲ್ಲೆ ಕೋನಸಾಗರ ಅನ್ನೋ ಗ್ರಾಮದಲ್ಲಿ 5 ಎಕರೆಗೆ ನಾಟಿ ಮಾಡಲಿದ್ದಾರೆ. ನೋಡಿ, ಎಲ್ಲ ಕಡೆಯೂ ಈ ಥರ ಕಾಣಿಸುತ್ತೆ ನೋಡಿ. ಎಲ್ಲ ನಾಟಿ ಮಾಡೋ ಮೆಜರ್ಮೆಂಟ್ ಮಾಡ್ತಾವ್ರೆ. ಮೆಜರ್ಮೆಂಟ್ ಮಾಡ್ತಾ ಗಿಡಗಳನ್ನು ಅಲ್ಲಲ್ಲೆಲ್ಲ ಇಟ್ಟಿದ್ದಾರೆ ನಾಟಿ ಮಾಡಲಿಕ್ಕೆ. ಎಲ್ಲ ಥರದ ಗಿಡಗಳನ್ನು ಹಾಕಲಿಕ್ಕೆ ಇದು ಮಾಡ್ತಾಯಿದ್ದಾರೆ. ಈ ಗಿಡ ಬಂದು 365 ದಿವಸ ಕಾಯಿ ಕೊಡುತ್ತೆ. ಇದು ಇಟ್ಟು 6 ತಿಂಗಳಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತೆ. ಕಾಯಿ ತೆಗಿಬೇಕು. 2 ವರ್ಷ ಆದ ನಂತರ ಕಾಯಿಯನ್ನು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ವರ್ಷದಲ್ಲಿ 365 ದಿವಸ ಕಾಯಿ ಬರುತ್ತೆ. ಇದು ವರ್ಷಕ್ಕೆ 3 ಕಟಾವಾಗುತ್ತೆ. 3 ತಿಂಗಳಿಗೊಂದು, 3 ತಿಂಗಳಿಗೊಂದು, 3 ತಿಂಗಳು. ಇದು ಆ್ಯಕ್ಚುಲಿ ವರ್ಷದಲ್ಲಿ ನಮಗೆ ಒಂದು ಗಿಡಕ್ಕೆ ಕಮ್ಮಿ ಅಂದರೆ ನಿಮಗೆ 3,000ದಿಂದ 7,000ದವರೆಗೆ ಬರ್ಬೋದು. ನಮ್ಮ ಭೂಮಿ ಆಧಾರದ ಮೇಲೆ ಬರುತ್ತೆ. ಯಾರು ಬೇಕಾದ್ರೂ ರೈತರು ಹಾಕ್ಕೋಬೋದು. ಆ್ಯಕ್ಚುಲಿ ಇದು ಇರೋದು ಆಪರ್ಚುನಿಟಿ ಕಮ್ಮಿ ಸಮಯದಲ್ಲಿ. ನಮ್ಮ ಕರ್ನಾಟಕಕ್ಕೆ 3,500 ಎಕರೆ ಮಾತ್ರ ಇದೆ ಮೀಸಲು. ಮುಗಿತಾ ಬರ್ತಾ ಇದೆ. ಇನ್ನೊಂದು ತಿಂಗಳೊಳಗಡೆ ಕ್ಲೋಸ್ ಆಗ್ಬೋದು. ಯಾರಾದರೂ ರೈತರು ಹಾಕ್ಕೋಬೋದು. ನಾನು ನಂಬರ್ ಕೊಡ್ತೀನಿ, ನಂಬರಿಗೆ ಕಾಲ್ ಮಾಡಿ ವಿಷಯ ತಿಳ್ಕೊಳ್ಳಿ, ಸ್ಟಡಿ ಮಾಡಿ ಹಾಕಿ. ಇದು ಯಾರಿಗೂ ಬಲವಂತವೇನಲ್ಲ, ಬಟ್ ಇದು ಇಷ್ಟ ಇದ್ದವ್ರು ಹಾಕ್ಕೋಬೋದು. ಅನುಕೂಲತೆ ಚೆನ್ನಾಗಿದೆ. ಇಷ್ಟಪಟ್ಟು ಹಾಕ್ಕೊಂಡ್ರೆ ಅವ್ರಿಗೆ ತುಂಬ ಲಾಭ ಆಗುತ್ತೆ. ವರ್ಷದಲ್ಲಿ ಎಕರೆಗೆ ಕಮ್ಮಿ ಅಂದರೂ ಕೂಡ 10ರಿಂದ 15ರಿಂದ 20 ಲಕ್ಷದವರೆಗೆ ಸಿಗುವಂಥ ಚಾನ್ಸಸ್ ಇದೆ. ಯಾರು ಬೇಕಾದ್ರೆ ಒಂದು ಎಕರೆಗೆ ಹಾಕ್ಕೋಬೋದು ರೈತರು. ತುಂಬ ಬೆನಿಫಿಟ್ ಇದೆ. 20 ಕಾಯಿ ಬಂದಲ್ಲಿ 10 ಲಕ್ಷ ಆದಾಯ ಬರುತ್ತೆ. 30 ಕಾಯಿ ಬಂದಲ್ಲಿ 13 ಲಕ್ಷ ಆದಾಯ ಬರುತ್ತೆ. 50 ಕಾಯಿ ಬಂದಲ್ಲಿ ನಿಮಗೆ ಮ್ಯಾಕ್ಸಿಮಮ್ 20 ಲಕ್ಷ ಆದಾಯ ಬರುತ್ತೆ. ನೋಡಿ, ಹಾಕ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯ ಆದಾಯ ಇದೆ ರೈತರಿಗೆ. ಹೇಳಿ ಮಾಡಿಸಿದ ಒಂದು ತಳಿ ಇದು. ಫ್ಲೋರೋಜಾ ಕಂಪ್ನಿ ಕಡೆಯಿಂದ ಕೊಟ್ಟಿರುವಂಥ ಈ ಫ್ಲೋರೋಜಾ ಕಂಪ್ನಿ ಕಡೆಯಿಂದ ರೈತರಿಗೆ ಒಳ್ಳೆಯ ಸಹಾಯ ಮಾಡ್ತಾ ಇದೆ. ಯಾಕೆಂದರೆ ಆ್ಯಕ್ಚುಲಿ ಇದು ಕಾಯಿ ಗಿಡ ಕೊಟ್ಟದ್ದಲ್ದೇ ಕಾಯಿ ಮರಳಿ ಅವರೇ ತೊಗೊಳ್ತಾರೆ. 2 kg ಮೇಲಿರೋದನ್ನ ಕಟ್ ಮಾಡ್ತಾರೆ. ಯಾರು ಬೇಕಾದ್ರೆ ರೈತರು ಹಾಕ್ಕೋಬೋದು. ಖಂಡಿತ ಮರಳಿ ಪಡ್ತಾರೆ, ತೊಂದರೆ ಇಲ್ಲ. ಅಗ್ರಿಮೆಂಟ್ ಇರುತ್ತೆ. ಅಗ್ರಿಮೆಂಟ್ ಇದ್ದರೆ ನೀವೇ ಕಾಯಿ ಕೊಡ್ತಂದ್ರೆ ಅಗ್ರಿಮೆಂಟ್ ಮಾಡಿ ಗಿಡ ಕೊಡ್ತಾರೆ. ಇಲ್ಲಾಂದ್ರೆಗಿನ ಸಸಿ ಕೊಡಲ್ಲ. ಹಂಗೆ ಕೊಡಂದ್ರೆ ಸಸಿ ಕೊಡಲ್ಲ. ಯಾರು ಬೇಕಾದ್ರೆ ರೈತರು ಹಾಕ್ಕೋಬೋದು. ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಖಂಡಿತ ಈ ಗಿಡ ವರ್ಷ ಪೂರ್ತಿ ಕಾಯಿ ಬರುತ್ತೆ. Thank you.